ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ 2025ರಲ್ಲಿ ವೃಷಭ ರಾಶಿಯವರಿಗೆ ಉತ್ಕೃಷ್ಟವಾದ ಕಾಲ ಅಂತ ಹೇಳ್ಬೋದು. ಯಾರೆಲ್ಲ ಸ್ತ್ರೀ ಪುರುಷರು ಮಕ್ಕಳಾದಿಯಾಗಿ ಯಾರೆಲ್ಲ ವೃಷಭ ರಾಶಿನಲ್ಲಿರ್ತಾರೋ ಅವರೆಲ್ಲರಿಗೂ ಸಹ ಒಂದು ಶುಭ ಯೋಗ, ರಾಜಯೋಗ ಬರ್ತಕ್ಕಂಥದ್ದು. ಇಷ್ಟು ವರ್ಷ ಏನ್ ಕಷ್ಟ ಪಡ್ತಾ ಇದ್ದಾರೋ, ಪರಿಶ್ರಮವನ್ನ ಪಟ್ಟಿದ್ದಾರೋ, ಆ ಶ್ರಮಕ್ಕೆ ತಕ್ಕ ಫಲ ಸಿಗದೆ ಇದ್ದಾಗ ತುಂಬಾ ನೊಂದಿರ್ತಾರೆ. ಯಾಕೆ ನಮ್ಮ ಜೀವನದಲ್ಲಿ ಇಷ್ಟು ಕಷ್ಟ ಅಂತ ಅನ್ಕೊಂಡಿರ್ತಾರೆ. ಅಂತಹ ಕಷ್ಟಕ್ಕೆಲ್ಲ ಕಾರಣ ಇರುತ್ತೆ. ಒಂದು ಜಾತಕದಲ್ಲಿ ಅವರ ತಂದೆ ತಾಯಿಯ ಯೋಗದಿಂದ, ಆ ಸಂತಾನದಿಂದನೂ ಸಹ ಕೆಲವೊಂದು ಕಷ್ಟಗಳು ಬಂದಿರುತ್ತೆ, ಇಬ್ಬಂದಿಗಳನ್ನ ಪಡ್ಕೊಂಡಿರ್ತಾರೆ. ಎಷ್ಟೋ ನಾನಾ ವಿಧವಾದ ಒಂದು ಕೆಲಸಗಳನ್ನ ಮಾಡ್ತಾ, ಕಷ್ಟಗಳನ್ನ ಪಡ್ತಾ, ಬೇಜಾರ್ ಮಾಡ್ಕೊತಾ, ನಾವ್ ಎಷ್ಟೇ ಶ್ರಮ ಪಟ್ರು, ಎಷ್ಟೇ ಮುಂದಕ್ಕೆ ಹೋಗ್ತಾ ಇದ್ರು ನಮ್ಗೆ ಒಂದು ಖ್ಯಾತಿ ಇಲ್ಲ, ಒಂದು ಗೌರವ ಇಲ್ಲ, ಸುಖ ಇಲ್ಲ, ಅಥವಾ ಒಂದು ಪ್ರೀತಿ ಸಿಗ್ತಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆಲ್ಲ ಜಾತಕದಲ್ಲಿ ಕೆಲವೊಂದು ಕಾರಣಗಳಿರುತ್ತೆ. ಹಾಗಾಗಿ ಅದನ್ನೆಲ್ಲವನ್ನ ಇವಾಗ ಮೀರಿ 2024ರ ಹಿಂದೆ ಎಲ್ಲ ಏನೆಲ್ಲ ಕಷ್ಟಪಟ್ಟಿದ್ರು, ಏನೆಲ್ಲ ಈ ತರ ಆಗಬೇಕು ಅಂತ ಬಯಸ್ತಾ ಇದ್ರು ಅಂತವ್ರು ಎಲ್ಲರಿಗೂ ಸಹ 2025 ಮಾರ್ಚಿಂದ ಒಳ್ಳೆ ಶುಭ ಯೋಗ ಬರ್ತಕ್ಕಂಥದ್ದು, ಎಲ್ಲವೂ ಮಂಗಳವನ್ನು ಉಂಟು ಮಾಡ್ತಕ್ಕಂಥದ್ದು. ವೃಷಭ ರಾಶಿ ಅಂತಂದ್ರೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸೌಂದರ್ಯ, ಐಷಾರಾಮಿ ಜೀವನವನ್ನ ನಡೆಸ್ತಕ್ಕಂಥ ಒಂದು ಯೋಗ ಇರ್ತಕ್ಕಂಥದ್ದು. ಅವರ ಜೀವನದಲ್ಲಿ ಸೃಜನಾತ್ಮಕ ಇರ್ಬೋದು, ಕ್ರಿಯಾಶೀಲತೆ ಇರ್ಬೋದು, ಸೌಂದರ್ಯ ಇರ್ಬೋದು, ಕಲಾತ್ಮಕವಾದ ಒಂದು ರಂಗದಲ್ಲಿ ಇರ್ತಕ್ಕಂಥದ್ದು, ಅವರು ನೋಡೋಕೆ ಅತೀ ಸುಂದರವಾಗಿರ್ತಕ್ಕಂಥದ್ದು, ಯಾವುದೇ ಒಂದು ಕೆಲಸವನ್ನ ಪಟ್ಟು ಬಿಡದೆ ಶ್ರಮ ವಹಿಸಿ ಮಾಡ್ತಕ್ಕಂಥದ್ದು, ವಿಶ್ವಾಸಕ್ಕೆ, ಪ್ರೀತಿಗೆ, ಸ್ನೇಹಕ್ಕೆ ಅರ್ಹರಾಗಿರ್ತಕ್ಕಂಥವ್ರು. ಕಣ್ಣು ಮುಚ್ಚಿ ಅವರನ್ನು ನಂಬಬಹುದು. ಅಷ್ಟು ದೊಡ್ಡ ಮಟ್ಟದ ಒಂದು ರಾಶಿಯವರು ಈ ವೃಷಭ ರಾಶಿಯವರೆಲ್ಲರೂ ಸಹ. ಅಂತಹ ರಾಶಿಯವರು ಪರಿಶ್ರಮಿಗಳಾಗಿರ್ತಾರೆ. ಜೀವನ ಪರ್ಯಂತ ಇನ್ನೊಬ್ಬರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ಅತಿ ಹೆಚ್ಚಾಗಿ ಪ್ರೀತಿ ಮಾಡ್ತಕ್ಕಂಥದ್ದು, ಕೊನೆಯವರೆಗೂ ಸಹ ತಮ್ಮನ್ನ ನಂಬುದವರನ್ನಂತ ಕೈ ಬಿಡದೆ ಅವರಿಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು, ಜೊತೆ ಜೊತೆಯಾಗಿ ಹೋಗ್ತಕ್ಕಂಥದ್ದು. ಯಾರೇ ಮೋಸ ಮಾಡಿದ್ರು, ತಪ್ಪು ಮಾಡಿದ್ರು, ಸುಳ್ಳು ಹೇಳಿದ್ರು ಅವರನ್ನ ಕ್ಷಮಿಸಿ ಅವ್ರಿಗೆ ಒಳ್ಳೇದನ್ನು ಮಾಡ್ತಕ್ಕಂಥವ್ರು. ಎಲ್ಲಾ ರಂಗಗಳಲ್ಲೂ ಸಹ, ಎಲ್ಲಾ ಕ್ಷೇತ್ರದಲ್ಲೂ ಸಹ ಅದ್ಭುತವಾದ ಒಂದು ಕ್ರಿಯಾಶೀಲತೆಯಿಂದ ಕೆಲಸ ಮಾಡ್ತಕ್ಕಂಥದ್ದು, ಅವ್ರಿಗೆ ಅಂತಹ ಒಂದು ಜ್ಞಾನ, ಶಕ್ತಿ, ಧೈರ್ಯ ಇರ್ತಕ್ಕಂಥದ್ದು. ಮತ್ತೆ ತುಂಬಾ ನಿಷ್ಠಾವಂತರು, ತುಂಬಾ ಸೌಕರ್ಯಗಳು ಅವ್ರಿಗಿರುತ್ತೆ. ಆದ್ರೆ ಅನುಭವಿಸೋದಕ್ಕೆ ಒಂದೊಂದ್ಸಲ ಆಗೋದಿಲ್ಲ. ಅಂದ್ರೆ ಈ ಕೆಲವೊಂದು ಅಡೆತಡೆಗಳು ಬಂದಿರುತ್ತೆ ಜೀವನದಲ್ಲಿ. ಅವರಷ್ಟೇ ಸ್ಥಿತಪ್ರಜ್ಞರಾಗಿರ್ತಾರೆ, ಅವರ ಮಾತಿಗೆ ಒಂದು ಶಕ್ತಿ ಇರುತ್ತೆ. ಅಂತರೆಲ್ಲರೂ ಸಹ ನಾನಾ ಕಷ್ಟವನ್ನ ಪಡ್ಕೊಂಡು ಎತ್ತರೆತ್ತರಕ್ಕೆ ಹೋಗ್ಬೇಕು, ಸಾಗಬೇಕು, ಪ್ರಗತಿಯನ್ನ ಕಾಣ್ಬೇಕು, ಖ್ಯಾತಿಯನ್ನ ಪಡಿಬೇಕು, ಒಳ್ಳೆ ಪದವಿನಲ್ಲಿರ್ಬೇಕು ಅಂತ ಹೇಳ್ಕೊಂಡು ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಗುರುತಿಸುವಿಕೆ ಅನ್ನೋದಿರೋದಿಲ್ಲ. ಎಷ್ಟೇ ಪ್ರೀತಿಯಿಂದ ಮಾತಾಡಿದ್ರು, ಎಷ್ಟೇ ಅವರ ಒಂದು ಕಾಳಜಿ ವಹಿಸಿದ್ರು, ಎಷ್ಟೇ ಒಂದು ಕ್ಷೇತ್ರದಲ್ಲಿ ಕಷ್ಟಪಟ್ಟು ದುಡಿದ್ರು, ಎಲ್ಲರಿಗೂ ಒಳ್ಳೇದನ್ನ ಮಾಡ್ತಾ ಇದ್ರು, ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಫಲ ಸಿಗೋದಿಲ್ಲ. ಆದ್ರೆ 2025ರಲ್ಲಿ ಖಂಡಿತ ಸಿಗುತ್ತೆ. ಯಾವುದೇ ಒಂದು ರಂಗದಲ್ಲಿ ಯಾರು ಏನೇ ಕೆಲಸ ಮಾಡ್ತಾ ಇದ್ರು ಈಗ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ರೆಡಿ ಮಾಡ್ತಕ್ಕಂಥದ್ದು, ಅಂತಹ ಒಂದು ಕ್ಷೇತ್ರದಲ್ಲಿ ಫ್ರಿಡ್ಜ್ ಇರ್ಬೋದು, AC ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಇಂತಹ ಒಂದು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತಯಾರಿ ಮಾಡ್ತಕ್ಕಂಥ ರಂಗದಲ್ಲಿರ್ಬೋದು, ಅವ್ರಿಗೂ ಸಹ ಖ್ಯಾತಿ ಸಿಗ್ತಕ್ಕಂಥದ್ದು. ಹೋಟೆಲ್ ಉದ್ಯಮ ಮಾಡ್ತಕ್ಕಂಥವ್ರು, ಯಾವುದೇ ಒಂದು ಸಣ್ಣ ಪುಟ್ಟ ಹೋಟೆಲ್ ಇರ್ಬೋದು, ದೊಡ್ಡದಿರ್ಬೋದು, ಅಂತಹ ಒಂದು ವ್ಯಾಪಾರವನ್ನ ಶುರು ಮಾಡ್ತಕ್ಕಂಥದ್ದು, ಅಥವಾ ಇದುವರೆಗೂ ಮಾಡಿದ್ರೆ ಅದರಲ್ಲಿ ಶ್ರಮಕ್ಕೆ ತಕ್ಕ ಫಲ ಸಿಗ್ಲಿಲ್ಲ ಅನ್ನೋದಾದ್ರೆ ಅದು ಸಿಗ್ತಕ್ಕಂಥದ್ದು. ಹಾಗೆ ರಾಜಕೀಯ ಕ್ಷೇತ್ರದಲ್ಲಿ ಪದವಿಗಳು ಸಿಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ದುಪ್ಪಟ್ಟು ಲಾಭದ ಯೋಗ ಇರ್ತಕ್ಕಂಥದ್ದು, ರಾಜಯೋಗ ಬರ್ತಕ್ಕಂಥದ್ದು, ಖ್ಯಾತಿ ಬರ್ತಕ್ಕಂಥದ್ದು, ಇಷ್ಟೆಲ್ಲವೂ ಈ ವರ್ಷ ಅವರಿಗೆ ಸಾಧ್ಯ ಆಗ್ತಕ್ಕಂಥದ್ದು. ವೃಷಭ ರಾಶಿಯವರು ಅಷ್ಟೇ ನಿಷ್ಠಾವಂತರು, ಶ್ರಮಶೀಲರು ಆಗಿರೋದ್ರಿಂದ ಅವರಿಗೆ ಈ ವರ್ಷ ಅದ್ಭುತವಾದ ರಾಜಯೋಗ ಇದೆ. ಸಾಮಾಜಿಕ ರಂಗಗಳಲ್ಲೂ ಸಹ ಯಶಸ್ಸನ್ನು ಗಳಿಸ್ತಕ್ಕಂಥದ್ದು, ವೃತ್ತಿಪರ ಜೀವನದಲ್ಲಿ ಮುಂದಕ್ಕೆ ಪ್ರಗತಿಯನ್ನ ಕಾಣ್ತಕ್ಕಂಥದ್ದು, ಅವರಿಗೆ ಖ್ಯಾತಿ ಬರ್ತಕ್ಕಂಥದ್ದು, ಬೇರೆಯವರು ಅವರನ್ನ ಗುರುತಿಸ್ತಕ್ಕಂಥದ್ದು. ಹಾಗೆ ಸಂಬಂಧಗಳಲ್ಲಿ ಈಗ ಗಂಡ ಹೆಂಡತಿ ಪ್ರೀತಿ ವಿಶ್ವಾಸ ಅನ್ನೋದು ಇರೋದಿಲ್ಲ, ತುಂಬಾ ಒಡನಾಟ ಕಡಿಮೆ ಆಗ್ಬಿಟ್ಟಿರುತ್ತೆ, ಯಾವುದಾವುದೋ ವಿಚಾರಗಳಿಗೆ ಜಗಳ ಮಾಡ್ಕೊತಾ ಇರ್ತಾರೆ, ವಿಶ್ವಾಸಕ್ಕೆ ತಂದುಕೊಳ್ಳೋದಿಲ್ಲ. ವೃಷಭ ರಾಶಿಯವರ ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು, ಅವರ ಒಂದು ರಾಶಿಗೆ ಅನುಗುಣವಾಗಿ ಇಷ್ಟು ವರ್ಷ ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಆದ್ರೆ ಈಗ ಅವರ ಮಧ್ಯೆ ಸಾಮರಸ್ಯ, ಅನ್ಯೋನ್ಯತೆ ಅನ್ನೋದು ಬರ್ತಕ್ಕಂಥದ್ದು, ಇದೆಲ್ಲವೂ ಸಹ ಈಗ ಜಾಸ್ತಿ ಆಗುತ್ತೆ. ಒಂದು ಪ್ರೀತಿ ಜಾಸ್ತಿ ಆಗುತ್ತೆ, ಹಣ ಸೌಕರ್ಯ ಜಾಸ್ತಿ ಆಗುತ್ತೆ, ಐಷಾರಾಮಿ ಜೀವನವನ್ನ ಮಾಡಬಹುದು, ಖ್ಯಾತಿಯನ್ನ ಪಡಿತಾರೆ ಯಾವುದೇ ಒಂದು ರಂಗದಲ್ಲಿ. ಈಗ ಪೂಜಾ ಸಾಮಗ್ರಿಗಳನ್ನ ಇಟ್ಕೊಳ್ಬಹುದು, ಅಥವಾ ಹೋಟೆಲ್ ಉದ್ಯಮ ಇರ್ಬೋದು, ವ್ಯಾಪಾರ ಯಾವುದೇ ಮಾಡ್ತಾ ಇದ್ರು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರ್ಬಹುದು, ಎಲ್ಲ ಕ್ಷೇತ್ರದಲ್ಲೂ ಸಹ ಇನ್ನು ಪ್ರಶಂಸೆಗೆ ಒಳಗಾಗ್ತಕ್ಕಂಥದ್ದು. ಪಟ್ಟ ಶ್ರಮಕ್ಕೆ ದುಪ್ಪಟ್ಟು ಲಾಭ ಇವಾಗ ನೋಡ್ಬಹುದು. ಅಂತಹ ಯೋಗ, ಅಂತಹ ವೃಷಭ ರಾಶಿಯವರೆಲ್ಲರೂ ಸಹ ಏನೋ ತೊಂದರೆ ಆಗ್ತಾ ಇದೆ, ಮಧ್ಯೆ ಮಧ್ಯೆ ಏನೋ ಇರುತ್ತೆ ಅನ್ನೋದಾದ್ರೆ ಈಗ ಗುರು, ಶನಿ, ರಾಹು, ಕೇತು ಎಲ್ಲರ ಸಮಯೋಗದಿಂದ, ಎಲ್ಲ ಗ್ರಹಗಳ ಅನುಕೂಲದಿಂದ ಒಳ್ಳೇದಾಗ್ತಕ್ಕಂಥದ್ದು. ಇಂತಹ ಶುಭಯೋಗ, ಶುಭ ಕಾಲ ವೃಷಭ ರಾಶಿಯವರಿಗೆ ಬಂದಿದೆ ಅಂತಂದ್ರೆ ಮಿಸ್ ಮಾಡದೆ ಪ್ರತಿಯೊಬ್ಬರು ಸಹ ಈಗ ಎಚ್ಚೆತ್ತುಕೊಂಡು ಇನ್ನು ತುಂಬಾ ಸಕಾರಾತ್ಮಕವಾಗಿ ಯೋಚನೆ ಮಾಡಿ, ಇನ್ನು ಮೇಲೆ ಎಲ್ಲವೂ ಒಳ್ಳೇದಾಗುತ್ತೆ, ಜೀವನದಲ್ಲಿನ ಕಷ್ಟಗಳ ಕಾಲ ದೂರ ಆಯಿತು, ಹಾಗೆ ಇನ್ನೂ ಏನಾದ್ರೂ ಬರುತ್ತೆ, ಇನ್ನೂ ಏನಾದ್ರೂ ಕಷ್ಟ ಇದೆ ಅಂತ ಅನ್ಕೊಂಡ್ರೆ ವೃಷಭ ರಾಶಿಯವರು ತಪ್ಪದೆ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗ್ಬೇಕು, ವಾರಾಹಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು, ಶುಕ್ರವಾರದಲ್ಲಿ ಇದನ್ನ ಮಾಡ್ಕೊಳ್ಬೇಕು. ಹಾಗೆ ಅಮೆಥಿಸ್ಟು, ಇದು ಅಮೆಥಿಸ್ಟ್ ಅನ್ನೋ ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ ಅನ್ನ, ಹಾಗೆ ಗ್ರೀನ್ ಆವೆಂಜರ್ ಅನ್ನೋ ಒಂದು ಬ್ರೇಸ್ಲೆಟ್ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಟಂಬಲ್ಸ್ ಅನ್ನ ಜೊತೆಲಿ ಇಟ್ಕೊಂಡು ಓಡಾಡೋದು. ಯಾಕಂದ್ರೆ ವೃಷಭ ರಾಶಿಯವ್ರಿಗೆ ಬೇಗ ದೃಷ್ಟಿ ತಾಗ್ಬಿಡುತ್ತೆ, ಬೇರೆಯವರ ಕಣ್ಣು ದೃಷ್ಟಿಗೆ ಒಳಗಾಗ್ತಾರೆ, ಬೇರೆಯವರ ಕೋಪಕ್ಕೂ ಒಳಗಾಗ್ತಾ ಇರ್ತಾರೆ, ಸುಮ್ಮನೆ ಸುಮ್ಮನೆ ಅಸೂಯೆ ಅನ್ನೋದು ಪಡ್ತಾ ಇರ್ತಾರೆ ವೃಷಭ ರಾಶಿಯವರನ್ನ ನೋಡ್ಬೇಕು. ಯಾಕಂದ್ರೆ ಅವ್ರದ್ದು ಐಷಾರಾಮಿ ಜೀವನ, ಹಾಗೆ ಸೌಂದರ್ಯ ಅನ್ನೋದು ಜಾಸ್ತಿ ಇರುತ್ತೆ. ಅಂಥವ್ರೆಲ್ಲರಿಗೂ ಸಹ ಬೇಗ ದೃಷ್ಟಿ ಬೀಳ್ತಕ್ಕಂಥದ್ದು. ಆ ದೃಷ್ಟಿಯನ್ನ ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ವಾರಾಹಿ ದೇವಿ, ದುರ್ಗಾದೇವಿನ ಆರಾಧನೆ ಮಾಡ್ಕೊಳ್ಬೇಕು. ಈ ತರ ಕ್ರಿಸ್ಟಲ್ಸ್ ಅನ್ನ ಕೈಗೆ ಹಾಕೊಳ್ತಕ್ಕಂಥದ್ದು, ಟಂಬಲ್ಸ್ ಅನ್ನ ಜೊತೆಲಿ ಇಟ್ಕೊಂಡು ಓಡಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಶುಕ್ರವಾರದಲ್ಲಿ ದೇವಿ ಪೂಜೆಯನ್ನ ಮಾಡ್ಕೊಳ್ಳೋದು, ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ಬಿಳಿ ಬಟ್ಟೆಗಳನ್ನ ಧರಿಸ್ತಕ್ಕಂಥದ್ದು, ಪಾಯಸನ ನೈವೇದ್ಯ ಮಾಡ್ತಕ್ಕಂಥದ್ದು, ಹಾಗೆ ಎಲ್ಲ ರಂಗಗಳು ಈ ರೀತಿ ಮಾಡ್ಕೊಂಡು ಎಲ್ಲ ರಂಗಗಳಲ್ಲೂ ಸಹ ಈಗ ಅಭಿವೃದ್ಧಿಯನ್ನ ಪಡ್ತಕ್ಕಂಥದ್ದು, ಹೆಸರನ್ನ ಪಡಿತಕ್ಕಂಥ, ಖ್ಯಾತಿಯನ್ನ ಪಡಿತಕ್ಕಂಥ ಅಂತ ಶುಭ ಯೋಗ ವೃಷಭ ರಾಶಿಯವರಿಗೆ ಇರ್ತಕ್ಕಂಥದ್ದು. ಇನ್ನು ಮುಂದೆ ಎಲ್ಲವೂ ಶುಭ, ಒಳ್ಳೆಯದೇ. ಬರಬೇಕಾಗಿರೋ ಆಸ್ತಿ ಬರುತ್ತೆ, ಹಣ ಬರುತ್ತೆ, ನಿಂತೋಗಿರ್ತಕ್ಕಂಥ ಎಲ್ಲೆಲ್ಲಿ ಸ್ಟಕ್ ಆಗಿರುತ್ತೆ ಅದೆಲ್ಲವೂ ಸಹ ಬರುತ್ತೆ. ಪೂರ್ವಜರಿಂದ ಬರಬೇಕಾಗಿರ್ತಕ್ಕಂತಹ ಪಿತ್ರಾರ್ಜಿತ ಆಸ್ತಿಗಳೆಲ್ಲ ಬರ್ತಕ್ಕಂಥದ್ದು, ಅದು ಪುರುಷ ಆಗ್ಲಿ ಸ್ತ್ರೀ ಆಗ್ಲಿ ಯಾರಿಗಾದ್ರೂ ಸರಿ. ಮತ್ತೆ ಎಲ್ಲಾ ರಂಗದಲ್ಲೂ ಸಹ ದುಡ್ಡು ಮಾಡ್ತಕ್ಕಂತಹ ಒಂದು ಯೋಗ ಇದು ನ್ಯಾಯಬದ್ಧವಾಗಿ ಧರ್ಮಬದ್ಧವಾಗಿ ಇದ್ದಾಗ ಇದೆಲ್ಲವೂ ಸಹ ಎಲ್ಲರಿಗೂ ಸಿಗ್ತಕ್ಕಂಥದ್ದು. ಇಷ್ಟು ವರ್ಷ ಯಾರೆಲ್ಲ ಕಠಿಣ ಪರಿಶ್ರಮ ಪಡ್ತಾ ಇರ್ತಾರೋ, ಸ್ಥಿರತ್ವದಿಂದ ಒಂದು ನಂಬಿಕೆಯಿಂದ ಸಕಾರಾತ್ಮಕವಾಗಿ ಮುಂದೆ ಹೋಗ್ಬೇಕು ಅಂತ ಯಾರು ಛಲದಿಂದ ಮುಂದೆ ಕಷ್ಟಪಟ್ಟು ಬೆಳೀತಾ ಇರ್ತಾರೋ ಅಂಥವ್ರೆಲ್ಲರಿಗೂ ಸಹ ಈ ವರ್ಷ ಅದ್ಭುತವಾದ ಒಂದು ಲಾಭ, ರಾಜಯೋಗ. ಹಿಂದೆ ತಿರುಗಿ ನೋಡುವಂಥದ್ದು ಇರೋದೇ ಇಲ್ಲ. ಯಾಕಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟಿರ್ತಾರೆ, ಈಗ ಎಲ್ಲವನ್ನು ಅನುಭವಿಸುವಂತಹ ಒಂದು ಅನುಗ್ರಹ ಭಗವಂತನಿಂದ ಬರ್ತಕ್ಕಂಥದ್ದು. ಅಂತಹ ಸರ್ವ ಗ್ರಹಗಳ ಅನುಗ್ರಹ ಸಿಕ್ಕಿರ್ತಕ್ಕಂಥದ್ದು. ವ್ಯಾಪಾರ ವಿಸ್ತಾರ ಆಗುತ್ತೆ. ಹಾಗೆ ಎಲ್ಲ ರಂಗಗಳಲ್ಲೂ ಖ್ಯಾತಿಯನ್ನ ಪಡಿಬಹುದು. ವೃಷಭ ರಾಶಿಯವರಿಗೆ ಈ ಒಂದು ಮಾರ್ಚಿಂದ ಎಲ್ಲಾ ರೀತಿಯ ಅನುಕೂಲಗಳು ಮಾಡ್ಕೋಬಹುದು. ತುಂಬಾ ಅದೃಷ್ಟದ ದಿನಗಳು ಅಂತ ಹೇಳ್ಬೋದು. ಯಾಕಂದ್ರೆ ವೃಷಭ ರಾಶಿಯವರು ಅದೃಷ್ಟದ ರಾಶಿಯವರು. ಇವರನ್ನ ಯಾರು ಬೇಕಾದ್ರೂ ವಿಶ್ವಾಸಕ್ಕೆ ತಗೊಳ್ಬೋದು, ನಂಬಬಹುದು, ಯಾವುದೇ ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಳ್ಬೋದು. ಯಾವ ಕಾರಣಕ್ಕೂ ಇವರಿಂದ ತೊಂದರೆಗಳು ಆಗೋದಿಲ್ಲ. ಅಷ್ಟು ಸ್ಥಿರತ್ವದ ಸ್ವಭಾವ ಇವರದಾಗಿರುತ್ತೆ. ಯಾರಿಗೆ ಯಾರೆಲ್ಲ ನಂಬ್ತಾರೋ ಅಥವಾ ಯಾರಿಗೆಲ್ಲ ಏನು ಒಳ್ಳೇದ್ ಮಾಡ್ಬೇಕು ಅಂತ ಬಯಸ್ತಾರೋ ಅವರೆಲ್ಲರಿಗೂ ಸಹ ಇವರಿಂದ ಒಳ್ಳೇದಾಗೋದು, ಕೆಟ್ಟದಂತೂ ಆಗೋದಿಲ್ಲ. ಅವರಿಗೆ ಜೀವನದಲ್ಲಿ ಕೆಲವೊಂದ್ಸಲ ಕಷ್ಟಗಳು ಬಂದಾಗ ಸ್ವಲ್ಪ ಕೋಪವನ್ನ ಮಾಡ್ಕೊಳ್ತಾರೆ, ಆದ್ರೆ ಅದು ದೊಡ್ಡ ವಿಚಾರ ಅಲ್ಲ. ಎಷ್ಟೊಂದು ಒಳ್ಳೇದ್ ಮಾಡ್ಬೇಕಾದ್ರೆ ಸಣ್ಣದನ್ನ ತೆಗೆದು ಪಕ್ಕಕ್ಕೆ ಹಾಕಬೇಕು. ಅಂತಹ ಒಂದು ಅದ್ಭುತವಾದ ಜ್ಞಾನ, ಪರಮೇಶ್ವರಿಯ ಕೃಪೆ, ಅನುಗ್ರಹ, ಗ್ರಹಗಳ ಆಶೀರ್ವಾದ ಇರ್ತಕ್ಕಂಥದ್ದು. ಶುಕ್ರ ಅಂತಂದ್ರೆ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅಂತಹ ಗ್ರಹವೇ ವೃಷಭ ರಾಶಿಯನ್ನ ಆಳ್ತಕ್ಕಂಥದ್ದು. ಹಾಗಾಗಿ ಇವರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇವರೆಲ್ಲೇ ಇದ್ರು ಅವ್ರಿಗೆ ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ, ಅವ್ರಿಗೆ ಆಶೀರ್ವಾದ ಸಿಗುತ್ತೆ, ಪ್ರತಿಯೊಂದು ಜೀವನದಲ್ಲಿ ಒಳ್ಳೇದೇ ನಡೆಯುತ್ತೆ. ವೃಷಭ ರಾಶಿಯವರು ಜೊತೆನಲ್ಲಿ ಕುಟುಂಬದಲ್ಲಿ ಇದ್ದಾರೆ ಅಥವಾ ಸ್ನೇಹಿತರಿದ್ದಾರೆ, ಸಂಬಂಧಿಕರಿದ್ದಾರೆ ಅಂದ್ರೆ ಅವರಿಂದ ಒಳ್ಳೇದೇ ಆಗುತ್ತೆ, ಕೆಟ್ಟದಂತೂ ಆಗೋದಿಲ್ಲ. ಅವ್ರನ್ನ ಯಾವ ಕಾರಣಕ್ಕೂ ಅವಮಾನಿಸಬಾರ್ದು, ಅನುಮಾನಿಸಬಾರ್ದು. ಅಂತಹ ಒಳ್ಳೆ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಈ ಒಂದು ವೃಷಭ ರಾಶಿಯವರು ರಾಜಯೋಗದಲ್ಲಿ ಬದುಕುವಂತಹ ದಿನಗಳು ಇನ್ನು ಮುಂದೆ.